ಕತ್ತಿನ ಪಟ್ಟಿ ಹಿಡ್ಕೊಂಡು ಕೇಳ್ಬೇಕು ಅವ್ರನ್ನೆಲ್ಲ. ಯಾವನ್ನು ನೀವು ಬಂದು ನೀವು ಬಂದು ಎಂ ಎಲ್ ಎ ಆಗು, ನೀನ್ ಬಂದು ಜೆಡ್ ಪಿ ಆಗು, ನೀನ್ ಬಂದು ಗ್ರಾಮ ಪಂಚಾಯತಿ ಸದಸ್ಯನಾಗು ಅಂತ ನಾವ್ ಯಾರ ಮನೆ ಹತ್ರ ಆದ್ರೂ ಹೋಗಿ ಕೇಳ್ಕೊಂಡಿದೀವಪ್ಪ ನಿಮ್ ದೊಡ್ಡ ಲೀಡ್ರು ಅಂತ. ಮಾನ ಮರ್ಯಾದೆ ಇಲ್ದಿರ ನಮ್ಮ ಮನೆಗಳ ಹತ್ರ ಬಂದು ನಮಗ್ ಓಟ್ ಹಾಕಿ ನಮಗ್ ಓಟ್ ಹಾಕಿ ಅಂತ ಕೇಳಿ ಓಟ್ ಹಾಕ್ಸ್ಕೊಂಡಿದ್ದಾದ್ಮೇಲೆ ರಾಜರಾಗ್ಬಿಡ್ತೀರಾ? ಒಂದು ದಿನ ಬರುತ್ತೆ, ಬೀದಿಗೆ ಎಳೆದು ಹೊಡಿತಾರೆ ಜನ. ನಾವೇನ್ ಶಾಪ ಮಾಡಿ ಹುಟ್ಟಿದೀವ? ದೇವ್ರ ಹತ್ರ ಕೇಳ್ಕೊಂಡ್ ಹುಟ್ಟಿದೀವ? ನಿಮ್ಗೆ ಲೈಫ್ ಲಾಂಗ್ ನಿಮ್ಗೆ ಸೇವೆ ಮಾಡ್ಕೊಂಡಿರ್ತೀವಿ, ನಾವು ಕಷ್ಟ ಬಿದ್ದು ಒದ್ದಾಡ್ಕೊಂಡು ಅರ್ಧೋಗಿರೋ ಬಟ್ಟೆ ಹಾಕೊಂಡು ನಿಮ್ಗೆ ಓಟ್ ಹಾಕ್ತಾ ಇರ್ತೀವಿ, ಲೂಟಿ ಹೊಡೀರಿ ನೀವೆಲ್ಲ. ಹತ್ತತ್ತು ತಲೆಮಾರುಗಳಿಗೆ ಆಗುವಷ್ಟು ಹಣನ ಇಟ್ಕೊಂಡು ಎಲೆಕ್ಷನ್ ಅಲ್ಲಿ ನೀವು ಕೂಡ ಸಾವಿರ ಎರಡ್ ಸಾವಿರ ರೂಪಾಯಿ ನಿಮ್ಗೆ ಓಟ್ ಹಾಕಿಲ್ಲ ಅಂತಂದ್ರೆ ನಾಚಿಕೆ ಆಗಿಲ್ವಂದ್ರು ನಿಮ್ಗೆ ದುಡ್ಡು ಕೊಟ್ಟಿದೀವಿ ಓಟ್ ಹಾಕಿಲ್ಲ ಅಂತ ಕೇಳೋ ಮನಸ್ಥಿತಿಯಲ್ಲಿದ್ದಾರೆ ಇವತ್ತಿನ ನಾಯಕರು. ಅವ್ರ ಅಪ್ಪನ ಮನೆದ ದುಡ್ಡು, ನಿಮ್ಮದ್ರಲ್ಲೇ ದುಡ್ಡು ಹೊಡೆದು ನಿಮ್ಗೊಂದು ಸಾವಿರನ ಎರಡ್ ಸಾವಿರನ ಭಿಕ್ಷೆ ಹಾಕಿ ನಿಮ್ಮನ್ನ ಮತ್ತೆ ಕ್ವಶನ್ ಮಾಡ್ತಾರೆ. ಕ್ವಶನ್ ಮಾಡ್ಬೇಕಾಗಿರೋದು ನಾವು. ಆ ತಾಯಿಯ ಶವನ ತಗೊಂಡೋಗೋದಕ್ಕೆ ಅವರಿಗೆ ಆಸ್ಪತ್ರೆ ಬಿಲ್ ಕಟ್ಟಕ್ಕೆ ಅವ್ರ ಹತ್ರ ಕಾಸಿಲ್ಲ. ಇದು ನನ್ನ ಭಾರತ. ಆವತ್ತು ಸ್ವತಂತ್ರ ಬಂದಾಗಿನಿಂದ ಏನು ನಡ್ಕೊಂಡು ಬಂದಿದಾರಲ್ಲ ನಮ್ಮ ಸೋಕಾಲ್ಡ್ ಲೀಡರ್ಸ್, ತಮ್ಮನ್ನ ತಾವು ಮಹಾರಾಜರು ಅಂತ ಅನ್ಕೊಂಡು ನಮ್ಮನ್ನೆಲ್ಲ ಆಳ್ತಾ ಇರುವಂತಹ ಅಷ್ಟು ಜನ ಮಾನ ಮರ್ಯಾದೆ ಇಲ್ದಿರೋ ಲೀಡರ್ಸ್ ಕೇಳ್ತಾ ಇದ್ದೀನಿ.
S Aquatech R O water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. ಐದೂವರೆ ಸಾವಿರದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ R O U V U F T D S ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು S Aquatech, Canara bank opposite ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ.
ಗೊತ್ತಿಲ್ಲ, ಮಾತಾಡ್ತಾ ಇರ್ಬೇಕಾದ್ರೆ ಏನಾದ್ರು ನನ್ನ ಕಣ್ಣಲ್ಲಿ ನಾಲ್ಕು ಹನಿ ನೀರ್ ಬಂದ್ರೆ ದಯವಿಟ್ಟು ಯಾರು ಹೆಣ್ಮಕ್ಳು ನಗ್ಬೇಡಿ. ಯಾಕೆಂತಂದ್ರೆ ನಂದು ಸ್ವಲ್ಪ ಹೆಂಗರಳು, ಫಿಲಂ ನೋಡ್ಬೇಕಾದ್ರೆ ಹತ್ಬಿಡ್ತೀನಿ, ಯಾರೋ ಗೆದ್ರೆ ಅಳ್ತೀನಿ, ಯಾರಿಗೋ ಏನೋ ತೊಂದ್ರೆ ಆದ್ರೆ ಅಳ್ತೀನಿ. ಭಾವನೆಗಳು ನನಗೆ ಸ್ವಲ್ಪ ಜಾಸ್ತಿ ಬೇಗ ತೋರ್ಪಡಿಸ್ಕೊಂಡ್ಬಿಡ್ತೀನಿ, ಕಂಟ್ರೋಲ್ ಮಾಡಕ್ ಆಗಲ್ಲ. ಬೆಳಗ್ಗೆಯಿಂದನೂ ಗೊತ್ತಿಲ್ಲ ಏನ್ ಬಯಾಲಜಿಕಲ್ ಪ್ರಾಬ್ಲಮ್ಮು, ವೆದರ್, ಇನ್ನೊಂದು ಎರಡ್ ಮೂರ್ ಸಲ ಕಣ್ಣಲ್ಲಿ ನೀರ್ ಬಂತು, ಯಾಕೆ ಅಂತ ಗೊತ್ತಿಲ್ಲ. ಇವತ್ತು ಸುಲ್ತಾನ್ಪೇಟೆ ಗ್ರಾಮಕ್ಕೆ ಈ ದಿನ ಬಂದು ಸರ್ಕಾರಿ ಶಾಲೆಗಳು ನನ್ನ ಜೀವಾಳ. ಸರ್ಕಾರಿ ಶಾಲೆಗಳೊಂದಿಗೆ ಕೈ ಜೋಡಿಸಿ ಸರ್ಕಾರಿ ಶಾಲೆಗಳ ಮಕ್ಕಳನ್ನ ಉನ್ನತ ಸ್ಥಾನದಲ್ಲಿ ನೋಡ್ಬೇಕು ಅನ್ನೋದು ನನ್ನ ಅತ್ಯುತ್ತಮವಾದ ಒಂದು ಒಂದು ಕನಸು ಮತ್ತು ಒಂದು ಗುರಿ. ಯಾಕಂದ್ರೆ ನಾನೊಬ್ಬ ಸರ್ಕಾರಿ ಶಾಲೆಯಿಂದ ಬಂದಂತವನು. ಆದ್ರೆ ಶಾಲೆಯ ಸ್ಥಿತಿ, ಮೂಲಭೂತ ಸೌಕರ್ಯಗಳ ಕೊರತೆ, ಇಷ್ಟೊಂದು ಜಾಗ ಇದೆ, ಇದನ್ನೆಲ್ಲ ಏನೂ ಮಾಡದಿರೋದನ್ನ ನೋಡಿದ್ರೆ ಇದನ್ನ ದಯವಿಟ್ಟು ಮೀಡಿಯಾದವರಾಗ್ಲಿ ಇನ್ನೊಬ್ಬರಾಗ್ಲಿ ಕರೆಕ್ಟ್ ಆಗಿ ಗಮನಿಸ್ಬೇಕು. ನಾನು ಈ ವ್ಯವಸ್ಥೆಯ ವಿರುದ್ಧ ಮಾತಾಡ್ತಾ ಇದ್ದೀನಿ, ಈ ವ್ಯವಸ್ಥೆಯ ಫೇಲ್ಯೂರ್ ವಿರುದ್ಧ ಮಾತಾಡ್ತಾ ಇದ್ದೀನಿ. ಈಗಿನ ಕೇವಲ ಈಗಿನ ಸರ್ಕಾರನ ಮಾತ್ರ ನಾನು ಬ್ಲೇಮ್ ಮಾಡ್ತಾ ಇಲ್ಲ. ಆವತ್ತು ಸ್ವತಂತ್ರ ಬಂದಾಗಿನಿಂದ ಏನು ನಡ್ಕೊಂಡು ಬಂದಿದಾರಲ್ಲ ನಮ್ಮ ಸೋಕಾಲ್ಡ್ ಲೀಡರ್ಸ್, ತಮ್ಮನ್ನ ತಾವು ಮಹಾರಾಜರು ಅಂತ ಅನ್ಕೊಂಡು ನಮ್ಮನ್ನೆಲ್ಲ ಆಳ್ತಾ ಇರುವಂತಹ ಅಷ್ಟು ಜನ ಮಾನ ಮರ್ಯಾದೆ ಇಲ್ದಿರೋ ಲೀಡರ್ಸ್ ಕೇಳ್ತಾ ಇದ್ದೀನಿ. ಸ್ವತಂತ್ರ ಬಂದಾಗ್ಲಿಂದನೂ ಸಹ ಎಲ್ಲರೂ ಇದಕ್ಕೆ ಜವಾಬ್ದಾರಿ. ಇವತ್ತು ನನ್ನ ದೇಶದ ಇಷ್ಟೊಂದು ಸಂಪತ್ಭರಿತವಾದ ಜಾಗದಲ್ಲಿ ಐದು ಸಾವಿರ, ಆರು ಸಾವಿರ, ಏಳು ಸಾವಿರ ರೂಪಾಯಿ ಸ್ಕ್ವೇರ್ ಫೀಟು, ಹತ್ತು ಸಾವಿರಕ್ಕೂ ಹೋಗುತ್ತೆ, ಇನ್ನೊಂದಕ್ಕೂ ಹೋಗುತ್ತೆ. ಬೆಂಗಳೂರಿಂದ ಬಂದು ಜನ ಜಾಗ ಬೇಕು ಜಾಗ ಬೇಕು ಸತ್ತು ತಗೊಂತಾ ಇದ್ದಾರೆ. ಇಂತಹ ಸಂಪತ್ಭರಿತವಾದ ಜಾಗದಲ್ಲಿ ನಾವಿದ್ದೀವಿ. ಆದ್ರೂ ಇವತ್ತು ನನ್ನ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಸುರಿದಿರೋರು ಅಂತ ಒಂದು ಶಾಲೆ ಕೊಡಕ್ಕಾಗಲ್ಲ, ಒಂದು ಅತ್ಯುತ್ತಮವಾದ ಶೌಚಾಲಯ ಕೊಡಕ್ಕಾಗಲ್ಲ. ಆ ಶೌಚಾಲಯನ್ನ ಪ್ರತಿ ದಿವಸ ಶುದ್ಧ ಮಾಡಿಸುವಂತಹ ಜವಾಬ್ದಾರಿ ನಮಗಿಲ್ಲ. ನಾವೆಲ್ಲ ರಾಜರು ಮಹಾರಾಜರು, ದೇಶನ ಎಲ್ಲೋ ತಗೊಂಡು ಹೋಗಕ್ಕೆ ಹುಟ್ಟಿರುವಂತಹ ಅನರ್ಘ್ಯ ರತ್ನಗಳು. ನಾಚಿಕೆ ಮಾನ ಮರ್ಯಾದೆ ಇದ್ರೆ, ಮೈಯಲ್ಲಿ ಸ್ವಲ್ಪ ಕೀವು ರಕ್ತ ಇದ್ರೆ ಸ್ವಲ್ಪ ನನ್ನ ಸರ್ಕಾರಿ ಶಾಲೆಗಳ ಕಡೆ ಗಮನ ಕೊಡಿ, ಸ್ವಲ್ಪ ನನ್ನ ಸರ್ಕಾರಿ ಆಸ್ಪತ್ರೆಗಳ ಕಡೆ ಗಮನ ಕೊಡಿ. ಮೊನ್ನೆ ರಾತ್ರಿ ಹತ್ತು ಕಾಲಲ್ಲಿ ನನ್ನ ತಮ್ಮ ಹರೀಶ್ ಫೋನ್ ಮಾಡ್ತಾರೆ. ಯಲಂಕದ ಒಂದು ಹಾಸ್ಪಿಟ್ಲ್, ಖಾಸಗಿ ಹಾಸ್ಪಿಟ್ಲ್ ಅಲ್ಲಿ ಅಲ್ಲಿ ಒಂದು ಪೇಷಂಟ್ ಇರ್ತಾರೆ, ಪೇಷಂಟ್ ಸತ್ತೋಗಿದೆ. ಆ ಅಮ್ಮನಿಗೆ ಗಂಡ ಇಲ್ಲ, ಆ ಅಮ್ಮನಿಗೆ ಇಬ್ಬರು ಮಕ್ಕಳು, ಆ ಮಕ್ಕಳಿಗೆ ಆ ತಾಯಿ ಇಲ್ಲ. ಈಗ ಆ ತಾಯಿಯ ಶವನ ತಗೊಂಡೋಗೋದಕ್ಕೆ ಅವರಿಗೆ ಆಸ್ಪತ್ರೆ ಬಿಲ್ ಕಟ್ಟಕ್ಕೆ ಅವ್ರ ಹತ್ರ ಕಾಸಿಲ್ಲ. ಇದು ನನ್ನ ಭಾರತ. ದುಡ್ಡು ಕಟ್ಟೋವರೆಗೂ ಬಾಡಿ ಕೊಡಲ್ಲ ಅಂತ ಹೇಳ್ತಾರೆ. ನಾನು ಯಾವುದೇ ಖಾಸಗಿ ಆಸ್ಪತ್ರೆ ವಿರುದ್ಧ ಅಲ್ಲ, ನಾನು ಯಾವುದೇ ಖಾಸಗಿ ಶಾಲೆಯ ವಿರುದ್ಧ ಅಲ್ಲ, ನಾನು ಮಾತಾಡ್ತಾ ಇರೋದು ನನ್ನ ವ್ಯವಸ್ಥೆಯ ವಿರುದ್ಧ. ಹಣ ಇರೋನು ಖಾಸಗಿ ಶಾಲೆಗೆ ಹೋಗ್ಲಿ, ಹಣ ಇರೋನು ಖಾಸಗಿ ಆಸ್ಪತ್ರೆಗೆ ಹೋಗ್ಲಿ, ಅದು ತಪ್ಪಲ್ಲ.
ಹಣ ಇಲ್ಲದಿರುವವನಿಗೆ ಒಂದು ಸ್ವಾಭಿಮಾನದ ಬದುಕನ್ನ ಕೊಡಕ್ಕಾಗಲ್ಲ, ಒಂದು ಸ್ವಾಭಿಮಾನದ ಸಾವನ್ನ ಕೊಡಕ್ಕಾಗಲ್ಲ ನೀವು. ಇನ್ನು ಎಷ್ಟು ದಿವಸ ಈ ವ್ಯವಸ್ಥೆಯ ವಿರುದ್ಧ ಏನೆಲ್ಲ ಹೋರಾಟ ಮಾಡಬೇಕು? ಜನ ಸತ್ತೋಗಿದ್ದಾರೆ, ಬದುಕಿನೂ ಸತ್ತೋಗಿದ್ದಾರೆ. ನನಗೆ ಗೊತ್ತು, ಆಕಾಶ್ ಸ್ಕೂಲಲ್ಲಿ ನೀವೆಲ್ಲ ಫೀಸ್ ಕಟ್ಟಬೇಕಾದ್ರೆ ಏನೆಲ್ಲ ತೊಂದರೆ ಪಡ್ತೀರಾ ಅಂತ. ತುಂಬಾ ಕಡಿಮೆ ಫೀಸು. ನಾನು ಇದೇ ತರ ಬಂದಿರೋದು ಮಕ್ಕಳೇ. ಪಿ ಯು ಸಿನಲ್ಲಿ ವಿಶ್ವೇಶ್ವರ ಸ್ಕೂಲಲ್ಲಿ, ಹೈಸ್ಕೂಲ್ ಅನ್ನ ನಾನು ಕಾಲೇಜಿಗೆ ಸೇರಿದಾಗ ಫೀಸ್ ಕಟ್ಟಕ್ಕೆ ನಮಗ್ ಗೊತ್ತು ನಮ್ಮ ತೊಂದರೆ. ಇವತ್ತು ಆ ಗಾಯಗಳು ಮಾಸಿಲ್ಲ, ಮಾಸಕ್ ಸಾಧ್ಯನೂ ಇಲ್ಲ. ಅಂತಹ ಪರಿಸ್ಥಿತಿ ಇನ್ನೆಷ್ಟು ವರ್ಷ ಕಂಡ್ರಪ್ಪ? ಎಷ್ಟು ದಿವಸ ಈ ನನ್ನ ಮಕ್ಕಳು, ಈ ನನ್ನ ರೈತರು, ಈ ನನ್ನ ಯುವಕರು ನಿಮ್ಮ ಗೇಟ್ಗಳು ಕಾಯ್ಬೇಕ್ರಪ್ಪ? ಯಾವತ್ತು ನಿಮ್ಗೆಲ್ಲ ಕೊನೆಗಾಲ, ಯಾವತ್ತು ನಿಮ್ಮ ಬುದ್ಧಿ ಬದಲಾಗುತ್ತೆ? ಹರೀಶ್ ಹೇಳಿದ್ದು ಒಂದು ಆ, ಏನು ಆ, ನಿಮಗೊಂದು ಎಕ್ಸಾಂಪಲ್ ಕೊಟ್ಟೆ. ಅದ್ರ ಮಾರನೇ ದಿವಸ ನಂಗೆ ಇನ್ನೊಂದು ಫೋನ್ ಬರುತ್ತೆ, ಅಣ್ಣ ಈ ತರ ವಿಕ್ಟೋರಿಯಾ ಹಾಸ್ಪಿಟಲ್ ಸೇರ್ಸಿದ್ವಿ, ಯಾವುದೋ ಕಾರಣಕ್ಕೆ ವಿಷ ಕುಡಿದು ಬಿಟ್ಟಿದ್ದಾನೆ, ಅಲ್ಲೇನಾದ್ರೂ ಮಾಡಿ ಫೋನ್ ಮಾಡಿ ಸ್ವಲ್ಪ ಬೇಗ ಏನಾದ್ರೂ ಟ್ರೀಟ್ಮೆಂಟ್ ಕೊಡ್ಸೋಂಗ್ ಮಾಡಿ. ವಿಕ್ಟೋರಿಯಾ ಹಾಸ್ಪಿಟ್ಲ್ ದೊಡ್ಡ ಸಾಗರ, ಯಾರು ಏನು ಅರ್ಥ ಮಾಡ್ಕೊಂಡು ಅರ್ಧ ಗಂಟೆಗೆ ನಾನು ಫೋನ್ ಮಾಡೋ ಅಷ್ಟೊತ್ತಿಗೆ ಮತ್ತೆ ಫೋನ್ ಬಂತ, ಅಣ್ಣ ಸತ್ತೋದ ನಮ್ಮ ಅಣ್ಣ, ವಯಸ್ಸು ಹುಡ್ಗ, ಆಟೋ ಓಡಿಸೋ ಹುಡ್ಗ, ಅಲ್ಲಿಂದ ಬಾಡಿ ತಗೊಂಬರೋದಕ್ಕೆ ಆಂಬುಲೆನ್ಸ್ ಅಲ್ಲೋ ಇನ್ನೊಂದಲ್ಲೋ ಹಾಕೊಂಬರಕ್ ಕಾಸಿಲ್ಲ. ನಮ್ ಕೈಲಾಗಿದ್ ನಾವು ಮಾಡಿರ್ತೀವಿ, ಅದು ಬಿಡಿ, ಎಲ್ಲಾರ್ಗು ಎಲ್ಲಿ ಮಾಡಕ್ಕಾಗತ್ತೆ? ಪ್ರತಿಯೊಬ್ಬ ಟ್ಯಾಕ್ಸ್ ಕಟ್ತಾ ಇದ್ದಾನೆ, ಡೈರೆಕ್ಟ್ ಅಥವಾ ಇಂಡೈರೆಕ್ಟ್ ಆಗಿ ಪ್ರತಿಯೊಬ್ಬನು ಈ ಸರ್ಕಾರಕ್ಕೆ ತನ್ನದೇ ಆದ ಕೊಡುಗೆ ಕೊಡ್ತಾ ಇದ್ದಾನೆ. ನೀವೇನ್ ಮಾಡ್ತಿದ್ದೀರಾ? ಲೂಟಿ ಹೊಡಿತಾ ಇದ್ದೀರಾ, ಲೂಟಿ ಹೊಡಿತಾ ಇದ್ದೀರಾ. ಹತ್ತತ್ತು ತಲೆಮಾರುಗಳಿಗಾಗುವಷ್ಟು ಹಣನ ಇಟ್ಕೊಂಡು ಎಲೆಕ್ಷನ್ ಅಲ್ಲಿ ನೀವು ಕೂಡ ಸಾವಿರ ಎರಡ್ ಸಾವಿರ ರೂಪಾಯಿ ನಿಮ್ಗೆ ಓಟ್ ಹಾಕಿಲ್ಲ ಅಂತಂದ್ರೆ ನಾಚಿಕೆ ಆಗಿಲ್ವಂದ್ರು, ನಿಮ್ಗೆ ದುಡ್ಡು ಕೊಟ್ಟಿದೀವಿ ಓಟ್ ಹಾಕಿಲ್ಲ ಅಂತ ಕೇಳೋ ಮನಸ್ಥಿತಿಯಲ್ಲಿದ್ದಾರೆ ಇವತ್ತಿನ ನಾಯಕರು. ಅವ್ರ ಅಪ್ಪನ ಮನೆದ ದುಡ್ಡು, ನಿಮ್ಮದ್ರಲ್ಲೇ ದುಡ್ಡು ಹೊಡೆದು ನಿಮಗೊಂದು ಸಾವಿರನ ಎರಡ್ ಸಾವಿರನ ಭಿಕ್ಷೆ ಹಾಕಿ ನಿಮ್ಮನ್ನ ಮತ್ತೆ ಕ್ವಶನ್ ಮಾಡ್ತಾರೆ. ಕ್ವಶನ್ ಮಾಡ್ಬೇಕಾಗಿರೋದು ನಾವು. ನಮ್ ಕತ್ತಿನ ಪಟ್ಟಿ ಹಿಡ್ಕೊಂಡು ಕೇಳ್ಬೇಕು ಅವ್ರನ್ನೆಲ್ಲ. ಯಾವನ್ನು ನೀವು ಬಂದು ನೀವು ಬಂದು ಎಂ ಎಲ್ ಎ ಆಗು, ನೀನ್ ಬಂದು ಜೆಡ್ ಪಿ ಆಗು, ನೀನ್ ಬಂದು ಗ್ರಾಮ ಪಂಚಾಯತಿ ಸದಸ್ಯನಾಗು ಅಂತ ನಾವ್ ಯಾರ ಮನೆ ಹತ್ರ ಆದ್ರೂ ಹೋಗಿ ಕೇಳ್ಕೊಂಡಿದೀವಪ್ಪ ನಿಮ್ ದೊಡ್ಡ ಲೀಡ್ರು ಅಂತ. ಮಾನ ಮರ್ಯಾದೆ ಇಲ್ದಿರ ನಮ್ಮ ಮನೆಗಳ ಹತ್ರ ಬಂದು ನಮಗ್ ಓಟ್ ಹಾಕಿ ನಮಗ್ ಓಟ್ ಹಾಕಿ ಅಂತ ಕೇಳಿ ಓಟ್ ಹಾಕ್ಸ್ಕೊಂಡಿದ್ದಾದ್ಮೇಲೆ ರಾಜರಾಗ್ಬಿಡ್ತೀರಾ?
ಒಂದು ದಿನ ಬರುತ್ತೆ, ಬೀದಿಗೆ ಎಳೆದು ಹೊಡಿತಾರೆ ಜನ. ಬೇರೆ ಬೇರೆ ದೇಶಗಳಲ್ಲಿ ಅಲ್ಲಲ್ಲಾಗಿದೆ. ಭಾರತದಲ್ಲಿ ಜನತೆ ಪ್ರಬುದ್ಧ ಜನರು, ಸಹನೆಯಿಂದ ಇರುವಂತ ಜನರು, ಕ್ಷಮಾಗುಣ ಇರುವಂತಹ ಜನರು. ಅದಕ್ಕೋಸ್ಕರ ನೀವೆಲ್ಲ ಇನ್ನ ರೋಡಲ್ಲಿ ಓಡಾಡ್ತಾ ಇದ್ದೀರ. ಅವ್ರು ಯಾವತ್ತಾದ್ರೂ ಒಂದು ದಿವಸ ಮನಸ್ಸು ಮಾಡಿದ್ರೆ ನೀವೆಲ್ಲ ರಸ್ತೆಯಲ್ಲಿ ನಿಂತಿರ್ತೀರಾ. ಹತ್ತು ತಲೆಮಾರ್ಗಾಗುವಷ್ಟು ಮಾಡಿದಿರಲ್ಲ, ಎಲ್ಲ ಆವತ್ತು ಕ್ಲೋಸ್ ಆಗುತ್ತೆ. ಅಂತಹ ಶಕ್ತಿ ನನ್ನ ಭಾರತದ ಜನಶಕ್ತಿಗಿದೆ. ಅಂತಹ ಒಂದು ಪರಿಸ್ಥಿತಿ ನೀವು ಯಾರು ತಂದ್ಕೊಂಬೇಡಿ ಅಂತ ಈ ವೇದಿಕೆ ಮುಖಾಂತರ, ಈ ಯುವಕರ ಮುಖಾಂತರ, ಈ ಮುಗ್ಧ ಮನಸ್ಸುಗಳ ಆ ಮಕ್ಕಳ ಮುಖಾಂತರ ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ. ನಿನ್ನೆ ರಾತ್ರಿ ಹತ್ತು ಗಂಟೆಯಲ್ಲಿ ತಿರ್ಗಾ ಫೋನ್ ಬರುತ್ತೆ. ಯಾರೋ ಒಂದು ಬ್ರಾಹ್ಮಣರ ಕುಟುಂಬ, ಆ ತಾಯಿ ಮೂರ್ ಜನ ಹೆಣ್ಮಕ್ಳು ಚಿಕ್ಕಬಳ್ಳಾಪುರದಲ್ಲಿ ಮಂಡಿಕಲ್ಲಲ್ಲಿ ಇವಾಗ ದಫನ್ ಆಗ್ತಿದೆ. ದಫನ್ ಮಾಡಕ್ ಕಾಸಿಲ್ಲ. ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಮೂರ್ ಕೇಸ್ ಬರುತ್ತೆ. ಇದಕ್ಕಿಂತ ನಿಮಗ್ ಬೇಕಾ ನಿಮ್ಮ ಆಡಳಿತ? ನಾನು ಇವಾಗ ಮತ್ತೆ ಹೇಳ್ತಾ ಇದ್ದೀನಿ, ಪರ್ಟಿಕ್ಯುಲರ್ ಸರ್ಕಾರ, ಈಗಿರೋ ಸರ್ಕಾರದ ಬಗ್ಗೆ ಮಾತ್ರ ನಾನು ಮಾತಾಡ್ತಾ ಇಲ್ಲ. ನಾನು ಮಾತಾಡ್ತಾ ಇರೋದು ಇಡೀ ವ್ಯವಸ್ಥೆಯ ವಿರುದ್ಧ, ಇದುವರೆಗೂ ನೀವು ಮಾಡ್ಕೊಂಡ್ ಬಂದಿರೋ ಅನ್ಯಾಯದ ವಿರುದ್ಧ. ಇನ್ನಾದ್ರೂ ನೀವುಗಳು ಎಚ್ಚೆತ್ಕೊಬೇಕು, ಜೊತೆಗೆ ನಾವುಗಳು ಎಚ್ಚೆತ್ಕೊಬೇಕು. ನಮ್ಮ ಹಕ್ಕುಗಳೇನಿದೆ ಅಂತ ನಾವು ಅರ್ಥ ಮಾಡ್ಕೊಬೇಕು. ಬರೀ ಕರ್ತವ್ಯ ಮಾಡೋದಲ್ಲ, ಹಕ್ಕುಗಳನ್ನ ನಾವು ಕೇಳುವಂತಹ ಧೈರ್ಯವನ್ನ, ಆ ಮನಸ್ಥೈರ್ಯವನ್ನ ನಾವು ಬೆಳೆಸ್ಕೊಂಡಿಲ್ಲ ಅಂತಂದ್ರೆ ನಿಮ್ಮ ಮಕ್ಕಳು ಮತ್ತೆ ಇದೇ ರೀತಿ. ನಾವೇನ್ ಶಾಪ ಮಾಡಿ ಹುಟ್ಟಿದೀವ? ದೇವ್ರ ಹತ್ರ ಕೇಳ್ಕೊಂಡ್ ಹುಟ್ಟಿದೀವ? ನಿಮ್ಗೆ ಲೈಫ್ ಲಾಂಗ್ ನಿಮ್ಗೆ ಸೇವೆ ಮಾಡ್ಕೊಂಡಿರ್ತೀವಿ. ನಾವು ಕಷ್ಟ ಬಿದ್ದು ಒದ್ದಾಡ್ಕೊಂಡು ಅರ್ಧೋಗಿರೋ ಬಟ್ಟೆ ಹಾಕೊಂಡು ನಿಮ್ಗೆ ಓಟ್ ಹಾಕ್ತಾ ಇರ್ತೀವಿ, ಲೂಟಿ ಹೊಡೀರಿ ನೀವೆಲ್ಲ. ಈ ಒಂದು ಮನಸ್ಥಿತಿಗಳು, ಈ ಪರಿಸ್ಥಿತಿಗಳು ಬದಲಾಗ್ಬೇಕಾದ್ರೆ ನಮ್ಮ ಜವಾಬ್ದಾರಿ ಸಹ ಇದೆ ಯುವಕರೇ. ಇದನ್ನ ಮನಸ್ಸಲ್ಲಿ ಇಟ್ಕೊಳ್ಳಿ. ಎಲ್ಲರೂ ಚೆನ್ನಾಗಿ ಓದಿ, ಓದಿನಿಂದ ಮಾತ್ರ ಈ ನನ್ನ ದೇಶದ ಬುದ್ಧಿ, ನೀವೆಲ್ಲ ಸೇರಿ ಏನು ಯೋಚನೆ ಮಾಡ್ತೀರಾ ಅದು ಈ ನನ್ನ ದೇಶದ ಬುದ್ಧಿ. ಅಂಬೇಡ್ಕರ್ ಅವ್ರಿಗೆ ಕೆರೆನಲ್ಲಿ ನೀರು ಕುಡಿಯಕ್ ಬಿಡ್ತಾ ಇರ್ಲಿಲ್ಲ. ಅಂಬೇಡ್ಕರ್ ಅವ್ರಿಗೆ ಎಲ್ಲಾದ್ರೂ ಒಂದು ಹೇರ್ ಕಟಿಂಗ್ ಮಾಡ್ಕೊಳಕ್ ಬಿಡ್ತಾ ಇರ್ಲಿಲ್ಲ. ಮನೆಯಲ್ಲಿ ಕೂರ್ಲಿಲ್ಲ ವ್ಯಕ್ತಿ. ಬಂದ ಹೊರಗಡೆ ಬಂದ ಪ್ರತಿಯೊಂದು ಅವಮಾನಗಳನ್ನ ಎದುರಿಸಿದ, ಒಂದು ಶಕ್ತಿಯಾಗಿ ಬೆಳೆದ. ಇವತ್ತು ನನಗೆ, ನಿಮಗೆ, ಎಲ್ಲರಿಗೂ ದಾರಿದೀಪ ಆಗಿದ ವ್ಯಕ್ತಿ. ಒಂದು ವ್ಯಕ್ತಿ ಮನಸ್ಸು ಮಾಡಿದ್ರೆ ದೇಶದ ಎಷ್ಟೊಂದು ಜನಗಳ ಸ್ವಾಭಿಮಾನವನ್ನ ಎತ್ತಿಡಿದ ಆ ವ್ಯಕ್ತಿ. ವ್ಯಕ್ತಿ ಅಲ್ಲ ಅದು, ದೇವ ಸಂಭೂತ ಆ ವ್ಯಕ್ತಿ, ದೇವಾಂಶ, ನನ್ನ ದೇಶಕ್ಕೆ ವರವಾಗಿ ಬಂದಂತಹ ವ್ಯಕ್ತಿ. ಅಂತಹ ವ್ಯಕ್ತಿಯನ್ನ ನಾವು ಆದರ್ಶವಾಗಿ ತಗೊಬೇಕು.